ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಈ ದಿನ ತಮಗೆ ಒಳ್ಳೆಯದಾಗಲಿ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತಿನ ಪತ್ರಿಕೆಗಳು ನನ್ನ ಮುಂದೆ ಇವೆ. ಹಾಗೆ ಬೆಳಗಿನಿಂದ ವಾಹಿನಿಗಳನ್ನೆಲ್ಲ ಕೂಡ ನಾನು ನೋಡ್ತಾ ಇದ್ದೆ. ಕಳೆದ ಕೆಲವು ದಿನಗಳಿಂದ ಗಂಭೀರವಾಗಿ ಚರ್ಚೆ ನಡೀತಾ ಇರೋದು DRUG MAFIA ಬಗ್ಗೆ. ಅದಕ್ಕಿಂತ ಮುಖ್ಯವಾಗಿ ಇಬ್ಬರು ನಟಿಯರ ಬಗ್ಗೆ, ರಾಗಿಣಿ ಮತ್ತು ಸಂಜನಾ. ಅವರ ಡ್ರಗ್ ಜಾಲದ ಜೊತೆ ಅವರ ಸಂಬಂಧ, ಸಂಪರ್ಕ ಬಗ್ಗೆ ಚರ್ಚೆ ನಡೀತಾ ಇದೆ. ಮೀಡಿಯಾ ಟ್ರಯಲ್ ಅಂತಾರೆ. ಮಾಧ್ಯಮವೇ ಅವರಿಬ್ಬರನ್ನು ವಿಚಾರಣೆ ನಡೆಸ್ತಾ ಇದೆ, ಮಾಧ್ಯಮವೇ ತೀರ್ಪು ಕೊಡ್ತಾ ಇದೆ. ವಿಶೇಷಣಗಳ ಮೇಲೆ ವಿಶೇಷಣಗಳನ್ನು ನೀಡಿ ಅವರಿಬ್ಬರ ಚಾರಿತ್ರ್ಯ ವಧೆನೋ ಅಥವಾ ಸತ್ಯವಲ್ಲದ ವಿಚಾರಗಳನ್ನು ಮಾಧ್ಯಮ ಹೇಳ್ತಾ ಇದೆ. ಮಾಧ್ಯಮಕ್ಕೆ ರಸಗವಳ ಇದು. ಸೊ ಹಾಗೆ ಹೇಗೆ ಹೊಸ ಹೊಸ ವ್ಯಕ್ತಿಗಳನ್ನು ಈ ಜಾಲದ ಒಳಗಡೆ ಜೋಡಿಸಲಾಗ್ತಾ ಇದೆ. ಸೊ ಇತ್ತೀಚಿನ ಸೇರ್ಪಡೆ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅವರಿಗೆ ಅವರನ್ನು ಮತ್ತು ಅವರು ಮತ್ತು ಸಂಜನಾ ನಡುವೆ ಇರುವ ಸಂಬಂಧದ ಬಗ್ಗೆ ಮಾಧ್ಯಮಗಳಲ್ಲಿ ಬೆಳಗಿನಿಂದ ಸಂಜೆಯವರೆಗೆ ಬರ್ತಾ ಇದೆ. ಹಾಗೆಯೇ ಈ ಸಂಬಂಧದಲ್ಲಿ ಪ್ರಶಾಂತ್ ಸಂಬರ್ಗಿಯವರು ಸಾಮಾಜಿಕ ಕಾರ್ಯಕರ್ತರಂತೆ ಅವರು, ಅವರ ಹೇಳಿಕೆಗಳ ಮೇಲೆ ಹೇಳಿಕೆಗಳು ಬರ್ತಿವೆ. ಇದಕ್ಕೆ ಜಮೀರ್ ಅಹ್ಮದ್ ಖಾನ್ ಉತ್ತರ ಕೊಡ್ತಿದ್ದಾರೆ. ಇಡೀ ಮಾಧ್ಯಮಗಳನ್ನು ಗಮನಿಸಿದರೆ, ಮಾಧ್ಯಮಗಳ ಮಾತನಾಡುವ ರೀತಿಯನ್ನು ನೋಡಿದರೆ ಅವರ ಪ್ರಕಾರ ಜಮೀರ್ ತಪ್ಪು ಮಾಡಿ ಆಗೋಗಿದೆ. ಜಮೀರ್ ಮತ್ತು ಸಂಜನಾ ನಡುವೆ ಸ್ನೇಹ ಇತ್ತು, ಇನ್ನೊಂದಿತ್ತು, ಮಾಧ್ಯಮಗಳು ತೀರ್ಪು ಕೊಡ್ತವೆ. ಅದಕ್ಕೆ ಸಾಕ್ಷಿ ಆಧಾರಗಳೇನು ನನಗೆ ಗೊತ್ತಿಲ್ಲ. ಸೊ ಇಡೀ ಪ್ರಕರಣದಲ್ಲಿ ಒಬ್ಬ ನಾಯಕರಾಗಿ ಜನನಾಯಕರಾಗುವ ಲಕ್ಷಣಗಳನ್ನು ತೋರಿಸ್ತಾ ಇರುವಂಥವರು ಪ್ರಶಾಂತ್ ಸಂಬರ್ಗಿ. ಅವರನ್ನು ಮಾಧ್ಯಮಗಳು ಕೂತ್ರೆ ನಿಂತರೆ ಅವರ ಸಂದರ್ಶನವನ್ನು ಬೈಟನ್ನು ತಗೋತಿದ್ದಾರೆ. ಅವರೆಲ್ಲ ವಾಹಿನಿಗಳಲ್ಲೂ ಬಂದು ಮಾತನಾಡ್ತಿದ್ದಾರೆ. ಇವತ್ತು ಸಹ ಅವರು ಸಿ ಸಿ ಬಿ ಮುಂದೆ ಹಾಜರಾಗಬೇಕು. ಹಾಜರಾಗುವುದಕ್ಕಿಂತ ಮೊದಲು ಅವರು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಎಲ್ಲ ವಾಹಿನಿಗಳಲ್ಲಿ ಅವರು ಬಂದಿದ್ದಾರೆ, ಹೇಳಿದ್ದಾರೆ. ಅವರು ಹೇಳಿದ್ದೇನು, ನಾನು ಇವತ್ತು ಜಮೀರ್ ಅಹ್ಮದ್ ಖಾನ್ ಅವರ ವಿರುದ್ಧ ದಾಖಲೆಗಳನ್ನು ಕೊಡ್ತೀನಿ, ಆ ದಾಖಲೆ ತಮ್ಮ ನನ್ನ ಬಳಿ ಇದೆ ಅಂತ ಒಂದು ಫೈಲನ್ನು ತೋರಿಸಿದ್ದಾರೆ. ಸೊ ಆ ಮೂಲಕ ಜಮೀರೇನು ಸವಾಲು ಹಾಕಿದ್ರು, ತಮಗೂ ಮತ್ತು ಸಂಜನಾಗೂ ಸಂಬಂಧ ಇರುವುದು ಪ್ರೂವ್ ಆದರೆ ತಮ್ಮ ಆಸ್ತಿಯನ್ನು ಕೊಡ್ತೀನಿ ಅಂತ ಸವಾಲು ಹಾಕಿದರು. ಸೊ ಇವತ್ತು ಅವ್ರು ಹೇಳ್ತಿದ್ದಾರೆ, ನಾನು ಸರ್ಕಾರಕ್ಕೆ ನಾನು ಇನ್ಕಮ್ ಟ್ಯಾಕ್ಸ್ ಕಟ್ಟಿಸ್ತೀನಿ ಕಟ್ತೀನಿ, ಹಾಗೆಯೇ ಜಮೀರ್ ಅಹಮ್ಮದ್ ಖಾನ್ ಅವರ ಆಸ್ತಿಯನ್ನೆಲ್ಲ ಸರ್ಕಾರಕ್ಕೆ ಬರುವ ಹಾಗೆ ಮಾಡ್ತೀನಿ. ಇದು ಅಹಂಕಾರದ ಮಾತಲ್ವ? ತೀರ್ಪು ಕೊಡೋದಕ್ಕೆ ಮಾಧ್ಯಮ ಯಾರು? ತೀರ್ಪು ಕೊಡೋದಕ್ಕೆ ಪ್ರಶಾಂತ್ ಸಂಬರ್ಗಿ ಯಾರು? ನ್ಯಾಯಾಲಯ ಇದೆ, ದೇಶದಲ್ಲಿ ಕಾನೂನಿದೆ, ಕಾನೂನು ಪ್ರಕಾರ ನಡಿಬೇಕು. ಜಮೀರ್ ಅಹಮದ್ ಖಾನ್ ತಪ್ಪು ಮಾಡಿದರೆ ಗಲ್ಲಿಗೆ ಹಾಕಿ ಬೇಡ ಅಂತ ಹೇಳುವವರು ಯಾರು? ಆದರೆ ಜಮೀರ್ ಅಹಮದ್ ಖಾನ್ ಅವರು ಯಾವುದೋ ಕ್ಯಾಸಿನೋದಲ್ಲಿ ಕಾಣಿಸಿಕೊಂಡಿದ್ದೇನೆ, ನೀವು ಅವರಿಗೆ ಡ್ರಗ್ ಜಾಲದಲ್ಲಿದ್ದಾರೆ ಅನ್ನುವ ತೀರ್ಮಾನಕ್ಕೆ ತೀರ್ಪಿಗೆ ಹೇಗೆ ಬರ್ತೀರಿ? ಜಮೀರ್ ಅಹಮದ್ ಖಾನ್ ಬರ್ತ್ಡೇ ಪಾರ್ಟಿಯಲ್ಲಿ ಸಂಜನಾ ಬಂದು ಡ್ಯಾನ್ಸ್ ಮಾಡಿದಳು ಅನ್ನುವ ಒಂದೇ ಕಾರಣಕ್ಕೆ ಈ ಒಂದು ಡ್ರಗ್ ಜಾಲದಲ್ಲಿ ಜಮೀರ್ ಇದ್ದರು ಅಂತ ತಾವು ಹೇಗೆ ತೀರ್ಮಾನಕ್ಕೆ ಬರ್ತೀರಿ? ಈ ತೀರ್ಮಾನ ಇದೇ ರೀತಿ ಡ್ರಗ್ ಜಾಲದಲ್ಲಿ ಜಮೀರ್ ಇದ್ದರು ಅನ್ನುವ ರೀತಿ ಮಾಧ್ಯಮಗಳಲ್ಲಿ ವಿಶ್ಲೇಷಿಸಲಾಗ್ತಾ ಇದೆ. ಜಮೀರ್ ಅಹಮದ್ ಖಾನ್ರನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅದಕ್ಕೆ ಯಾವ ಅನುಮಾನನೂ ನನಗೆ ಕಾಣ್ತಾ ಇಲ್ಲ. ಇಡೀ ಆ ಪ್ರಕರಣ ಬೆಳೆದು ಬಂದ ರೀತಿ ಬಗೆಯನ್ನು ಇವತ್ತು ತೆಗೆದುಕೊಳ್ಳುವ ರೀತಿಯನ್ನು ನೋಡಿ. ಜಮೀರ್ ಅಹಮದ್ ಖಾನ್ ಅವರ ಹೆಸರು ಬರೋದಕ್ಕಿಂತ ಮೊದಲೇ ಎರಡು ದಿನಗಳ ಕಾಲ ಬೆಂಗಳೂರಿನ ಶಾಸಕರೊಬ್ಬರು ಒಬ್ಬರು ಅಂತ ಮಾಧ್ಯಮಗಳು ಹೊಡೆದು, ಹಾಗೆಯೇ ಬಿ ಜೆ ಪಿ ರವಿಕುಮಾರ್ ಅವರು ವಿಧಾನ ಪರಿಷತ್ ಸದಸ್ಯರು ಜಮೀರನ್ನು ಬಂಧಿಸಬೇಕು ಅನ್ನುವ ಮಾತನ್ನಾಡಿದರು. ಇದೇ ರೀತಿ ಬಿ ಜೆ ಪಿ ಹಲವರು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದರು. ನೀವು ಅಧಿಕಾರದಲ್ಲಿರುವವರು ಇಂತಹ ವ್ಯಕ್ತಿಯೊಬ್ಬರನ್ನು ಬಂಧಿಸಬೇಕು ಅಂತ ಹೇಳಿದರೆ ಅದು ಒಂದು ತನಿಖಾ ಪ್ರಕ್ರಿಯೆಯ ಹಸ್ತಕ್ಷೇಪ ಅಲ್ವಾ? ನೀವು ನಿರ್ದೇಶನ ನೀಡ್ತಿದ್ದೀರಿ ಅಂತ ಅರ್ಥ ಅಲ್ವಾ? ಇದನ್ನು ರಾಜಕೀಯವಾಗಿ ಬಳಸಿಕೊಳ್ತಿದ್ದೀರಿ ಅಂತ ಅಲ್ವಾ? ಸೊ ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಸಿದ್ದರಾಮಯ್ಯನವರ ಪ್ರಕಾರ ಇಡೀ ಪ್ರಕರಣವನ್ನು ರಾಜಕೀಯಕ್ಕೆ ಬಳಸಿಕೊಳ್ಳಲಾಗ್ತಾ ಇದೆ, ಕಾಂಗ್ರೆಸ್ಸನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂಥೇಳಿ ಅವರು ಆರೋಪ ಮಾಡಿದ್ದಾರೆ. ಈಗ ನಿಮ್ಮ ಸರ್ಕಾರ ಇದೆ ಬಿ ಜೆ ಪಿಯವರೇ ಅಲ್ವಾ? ತನಿಖೆ ತನಿಖೆ ನಡೆಯುವುದಕ್ಕೆ ನಡೆಸೋದಕ್ಕೆ ಬಿಡಿ, ಅದ್ರ ಮಧ್ಯೆ ಯಾಕೆ ನೀವು ಹಸ್ತಕ್ಷೇಪ ಮಾಡ್ತೀರಿ? ಜಮೀರ್ ಅಹಮದ್ ಖಾನನ್ನು ಬಂಧಿಸಲೇಬೇಕು ಅಂತ ನೀವು ಹೇಳೋದಕ್ಕೆ ನಿಮ್ಮ ಸರ್ಕಾರ ತಪ್ಪು ಮಾಡಿದ್ರೆ ಬಡಿದು ಒಳಗಾಕಿ ಕಳಿಸಿ ಕೃಷ್ಣ ಜನ್ಮಸ್ಥಾನಕ್ಕೆ ಬೇಡ ಅಂತ ಹೇಳೋರು ಯಾರು? ಆದರೆ ತನಿಖೆ ನಡೆಯೋದಕ್ಕಿಂತ ಮೊದಲು ತಾವು ಇದನ್ನು ಜೋಡಿಸ್ತಾ ಇರುವುದು ಯಾಕೆ ಅಂತ.
That the question. Second thing, ಇದುವರೆಗೆ ಏನು ನಿನ್ನೆ ರಾಗಿಣಿ ಮತ್ತು ಸಂಜನಾ ಬೇಲ್ ಅಪ್ಲಿಕೇಶನ್ ಹಾಕಿದರು, ಅವರ ಬೇಲನ್ನು ನಿರಾಕರಿಸಲಾಯಿತು. ಮತ್ತೆ ಮೂರು ದಿನಗಳ ಕಾಲ ಅವರನ್ನು C C B police custody ಕೊಡಲಾಗಿದೆ. ಆ ಸಂದರ್ಭದಲ್ಲಿ ಪೊಲೀಸರು ಹೇಳಿದ್ದೇನು? ಒಂದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೀತಾ ಇದೆ, ತನಿಖೆ ಸರಿಯಾದ ದಾರಿಯಲ್ಲಿ ನಡೀತಾ ಇದೆ, ಆದರೆ ಇವರಿಬ್ಬರು ತನಿಖೆಗೆ ಸಹಕರಿಸ್ತಿಲ್ಲ ಮತ್ತು ಇವರಿಬ್ಬರು ತಮ್ಮ ಬಳಿ ಇರುವ ಮಾಹಿತಿ ಕೊಡ್ತಾ ಇಲ್ಲ, ಆ ಕಾರಣಕ್ಕೆ ಅವರು ತಮಗೆ ಪೊಲೀಸ್ ಕಸ್ಟಡಿ ಬೇಕು ಅಂತೇಳಿ ಕೇಳಿದ್ದಾರೆ. ಫೈನ್. ಅಂದರೆ ಇದರ ಅರ್ಥ ಏನು? ಪೊಲೀಸರಿಗೆ ಬೇಕಾದ ಮಾಹಿತಿ ಸಂಪೂರ್ಣವಾಗಿ ದೊರಕಿಲ್ಲ, ಅಥವಾ ಪೊಲೀಸ್ ಯಾವ ನಿರೀಕ್ಷೆಯಲ್ಲಿ ಇದ್ದರೋ, ಎಂಥ ಮಾಹಿತಿ ಬೇಕಂತ ನಿರೀಕ್ಷೆಯಲ್ಲಿದ್ದರೋ ಆ ನಿರೀಕ್ಷೆಯ ಮಾಹಿತಿ ಇವರಿಬ್ಬರಿಂದ ದೊರಕಿಲ್ಲ. That's one thing. Second thing, ಮಾಧ್ಯಮ ಏನೇನು ಹೇಳ್ತಾ ಬಂದಿದೆ, ಏನೇನು ವಾದ ಮಾಡ್ತಾ ಬಂದಿದೆ, ಯಾವ ಯಾವ ತೀರ್ಮಾನಗಳನ್ನು ಕೊಟ್ಟಿದೆ, ಆ ತೀರ್ಮಾನಗಳಿಗೆ ಪೂರಕವಾದ ಮಾಹಿತಿ ಪೊಲೀಸರಿಗೆ ಸಿಕ್ಕಿಲ್ಲ, ಸಾಕ್ಷ್ಯಾಧಾರ ಸಿಕ್ಕಿಲ್ಲ. ಆ ಸಾಕ್ಷ್ಯಾಧಾರವನ್ನು ಪಡೆಯೋದಕ್ಕೆ ಯತ್ನ ನಡೆಸ್ತಿದೆ ಅನ್ನುವುದು ಇನ್ನೊಂದು. ಆದರೆ ಇಡೀ ಒಂದು ಮಾಧ್ಯಮದ ಕವರೇಜ್ ನನಗೆ ಭಾಳ ಸ್ಪಷ್ಟವಾಗಿ ಕೆಲವು ವರ್ಷ ಯಾವತ್ತೂ ಕೂಡ ವಿಚಾರಣೆಯ ಸಂದರ್ಭದಲ್ಲಿ ನೀವು ಮಾಹಿತಿಗಳನ್ನು ಪೊಲೀಸರು ಬಹಿರಂಗಪಡಿಸ್ಕೊಡೋದು. ನೀವು ನಿಮ್ಮ ವಿಚಾರಣೆ ಪೂರ್ಣಗೊಂಡ ಮೇಲೆ ನೀವು ಅದನ್ನು ಬಹಿರಂಗಪಡಿಸಬೇಕು. ಎಫ್ ಐ ಆರ್ ಹಂತದಲ್ಲಿ ಮಾಹಿತಿಗಳು ಲೀಕ್ ಆಗೋದು ಕೊಡಕೂಡದು ವಿಚಾರಣೆ ಆಗೋದು ಸಂದರ್ಭದಲ್ಲಿ. ಆದರೆ ಈಗ ಮಾಧ್ಯಮದಲ್ಲಿ ಹೇಗೆ ಬರ್ತಿದೆ ಅಂತ ನಿನ್ನೆದೇ ಒಂದು ಘಟನೆ ನೋಡಿ. ರಾಗಿಣಿಯವರ ಮೂತ್ರದ ಸ್ಯಾಂಪಲ್ಸ್ ತಗೋಬೇಕಾದ್ರೆ ಅವರು ಮೂತ್ರದ ಜೊತೆ ನೀರನ್ನು ಬರೆಸಿದರು. ಇದು ಅಪರಾಧ, ನೋ ಇಶ್ಯೂ ಅಬೌಟ್ that. ಇಂತಹ ಕೆಲಸಗಳನ್ನು ಮಾಡಿಕೊಡೋದು. ಈ ಇಬ್ಬರು ನಟಿಮಣಿಯರಿಗೆ ತಾವು ನಟಿಯರು ಅನ್ನುವ ಅಹಂಕಾರ ಇದ್ದಾಗ ಕಾಣುತ್ತೆ. ಹಾಗೆಯೇ ತಮ್ಮ ಸಂಪರ್ಕ ತಮ್ಮನ್ನು ಉಳಿಸುತ್ತೆ ಅನ್ನುವ ಭ್ರಮೆಯಲ್ಲಿದ್ದಂತಿರಬೇಕು. ಈ ಜಗತ್ತಿನಲ್ಲಿ ಯಾರು ಯಾರನ್ನು ಉಳಿಸೋಕ್ಕಾಗಲ್ಲ. ಕಾನೂನು ಸಂವಿಧಾನ ಮುಖ್ಯವಾದ್ದು. ಆದರೆ ಈ ಅಂಶ ಮಾಧ್ಯಮಗಳಿಗೆ ದೊರಕಿದ್ದ ಹೇಗೆ? ನಾನು ಕೆಲವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀನಿ, ಪೊಲೀಸ್ ಅಧಿಕಾರಿಗಳು ಯಾವ ಪ್ರಶ್ನೆಯನ್ನು ಕೇಳಿದ್ರು ಅದಕ್ಕೆ ಅವ್ರಿಗೆ ಏನು ಉತ್ತರ ಕೊಟ್ಟರು, ವರ್ಬಟಮ್ ಹಾಗೆ ಬರುತ್ತಲ್ಲ, ಅದನ್ನು ಲೀಕ್ ಮಾಡ್ತಾ ಇರುವವರು ಯಾರು? ಪೊಲೀಸರೇ ಅದನ್ನು ಲೀಕ್ ಮಾಡ್ತಾ ಇದ್ದರೆ ಅವ್ರ ಉದ್ದೇಶ ಏನು? ಯಾಕೆ ಈಗಲೇ ಅದನ್ನು ಸಾರ್ವಜನಿಕರ ಚರ್ಚೆಗೆ ಒಳಪಡಿಸುವ ಹಾಗೆ ನೀವು ಮಾಡ್ತೀರಿ?
ಇದು ತನಿಖೆಯನ್ನು ಬೇರೆ ದಿಕ್ಕಿನತ್ತ ತಿರುಗಿಸುವ ಯತ್ನವ, ಅಥವಾ ಪೊಲೀಸರು ತಮ್ಮ ಇಮೇಜ್ ಏನಿದೆ, ಸರ್ಕಾರದ ಇಮೇಜ್ ಏನಿದೆ, ನಾವು ಅದ್ಭುತವಾದ ಕಾರ್ಯವನ್ನು ಮಾಡ್ತಿದ್ದೀವಿ ಅಂತ ತೋರಿಸಿಕೊಡೋದಕ್ಕೆ ನಡೆಸ್ತಿರುವ ಯತ್ನವ? ಯಾಕೆ ಸುದ್ದಿಯನ್ನು ಲೀಕ್ ಮಾಡ್ತೀರಿ? ತನಿಖೆ ಮಾಡಿ, ಬಿಡುಗಡೆ ಮಾಡಿ, ಬಡ್ದು ಹಾಕಿ, ಒಳಗೆ ಹಾಕಿ ನೋಡಿ ಇಡೀ ಪ್ರಕರಣವನ್ನು ಹೇಗೆ ದಾರಿ ತಪ್ಪಿಸುವ ಕೆಲಸ. ನೀವು ಡ್ರಗ್ಸ್ ಬಗ್ಗೆ ಚರ್ಚೆ ಮಾಡ್ತಿರ್ತೀರಿ, ಗ್ಯಾಂಬ್ಲಿಂಗಿಗೆ ಅವನೇನೋ ಕ್ಯಾಸಿನೋಗೆ ಹೋದ್ನಂತೆ ಜಮೀರ್ ಅಹಮದ್ ಅಲ್ವಾ? ಗ್ಯಾಂಬ್ಲಿಂಗು ಶ್ರೀಲಂಕಾದಲ್ಲಿ ಕಾನೂನುಬದ್ಧವಾಗಿ ನಡೀತಿರುತ್ತೆ, ಯಾವನು ಬೇಕಾದರೂ ಹೋಗ್ತಾನೆ. ಗ್ಯಾಂಬ್ಲಿಂಗ್ ಬೇರೆ ಬೇರೆ ವಿಧಾನಗಳಿವೆ. ಇಸ್ಪೀಟ್ ಒಂದು ಗ್ಯಾಂಬ್ಲಿಂಗು. ಎಷ್ಟು ಜನ ಶಾಸಕರು ಮಂತ್ರಿಗಳು ಇಸ್ಪೀಟ್ ಆಡಲ್ಲ ಸ್ವಾಮಿ? ಬಿ ಜೆ ಪಿಲಿ ಎಷ್ಟು ಜನ ಇಸ್ಪೀಟ್ ಆಡಲ್ಲ ದುಡ್ಡು ಹಾಕ್ಬಿಟ್ಟು? ಎಲ್ಲರೂ ಹರ್ಷಿದ್ರು ಮೊಮ್ಮಕ್ಕಳ. ಗ್ಯಾಂಬ್ಲಿಂಗ್ ನಡೀತಾ ಇಲ್ವ ಈ ಸಮಾಜದಲ್ಲಿ? ಶ್ರೀಲಂಕಾದ ಇಂಡಿಯಾದಲ್ಲಿ ಗ್ಯಾಂಬ್ಲಿಂಗ್ ಮಾಡಿದ್ರೆ ತಪ್ಪು. ಶ್ರೀಲಂಕಾಕ್ಕೆ ಹೋಗಿ ಗ್ಯಾಂಬ್ಲಿಂಗ್ ಮಾಡಿದ್ರೆ ನಿಮ್ಮದೇನ್ರಿ ಗಂಟು ಹೋಗುತ್ತೆ? ಅವ್ನ ದುಡ್ಡು ಹಣೆ ಬರ ಇಟ್ಕೋತಾರೆ, ಕಳ್ಕೊತಾರಪ್ಪ. ಬಟ್ ಅವ್ನು ಹೋಗಬೇಕಾದ್ರೆ ಅವರಿಗೆ ಡ್ರಗ್ಸ್ ಸಂಬಂಧ ಇತ್ತ, ಡ್ರಗ್ಸ್ ತಗೊಳಕ್ಕೆ ಹೋದ್ನ, ಆ ಯಾವ ವಿಚಾರಗಳು ಇಲ್ಲ ಇವತ್ತು. ಸಂಜನಾ ಜೊತೆ ಜಮೀರ್ ಅಹಮದ್ಗೆ ಸಂಬಂಧ ಸಂಪರ್ಕ ಇದೆ ಅನ್ನೋದನ್ನು ನೀವು ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತೀರಿ. ಸಂಜನಾ ಜೊತೆಗೆ ಸಾವಿರ ಜನಕ್ಕೆ ಸಂಪರ್ಕ ಇರುತ್ತೆ ಕಣ್ರಿ, ರಾಜಕಾರಣಿಗಳಿಗಿರುತ್ತೆ. ರಾಗಿಣಿ ಜೊತೆ ಸಂಪರ್ಕ ಇಲ್ವಾ? ರಾಗಿಣಿ ಬ ಬಂದಿಲ್ವಾ ಚುನಾವಣಾ ಪ್ರಚಾರಕ್ಕೆ? ರಾಗಿಣಿ ಬಿ ಜೆ ಪಿ ಪ್ರಚಾರಕ್ಕೆ ಕರ್ಕೊಂಡಿಲ್ವಾ? ಡಾಕ್ಟರ್ ಸುಧಾಕರ್ ಪ್ರಚಾರಕ್ಕೆ ಬಂದಿಲ್ವಾ ರಾಗಿಣಿ? ಯಡಿಯೂರಪ್ಪನ ಮಗನ ಜೊತೆ ಹೋಗಿಲ್ವಾ ರಾಗಿಣಿ? ಯಡಿಯೂರಪ್ಪನ ಜೊತೆ ಹೆಜ್ಜೆ ಹಾಕಿಲ್ವಾ? ವಿಜುವಲ್ಸ್ ಬಂತಲ್ಲ, ಅದನ್ಯಾವುದು ಯಾಕೆ ನೀವು ಮಾತನಾಡಲ್ಲ? ಕೇವಲ ನೀವು ಜಮೀರ್ ಅಹಮದ್ ಖಾನ್ ಪಕ್ಕ ಇದ್ದಿರ್ಬೋದು ಅವಳು ಅನ್ನೋ ನೀವು ತೀರ್ಮಾನ ಕೊಡ್ತೀರಿ. ಇದಕ್ಕೆ ತೀರ್ಮಾನ ಕೊಡುವವರು ಇದಕ್ಕೆ ಯಾಕೆ ತೀರ್ಮಾನ ಕೊಡಲ್ಲ ನೀವು? ಬಿ ವೈ ರಾಘವೇಂದ್ರ ಜೊತೆ ಚುನಾವಣಾ ಪ್ರಚಾರಕ್ಕೆ ಹೋದ್ರು, ಅವ್ರ ಜೊತೆ ಸಂಪರ್ಕ ಇತ್ತು, ಇನ್ನೊಂದಿತ್ತು, ಯಾಕೆ ಮಾತಾಡಲ್ಲ? ಕೇವಲ ಜಮೀರ್ ಅಹಮದ್ ಬಗ್ಗೆ ಯಾಕೆ ಮಾತಾಡ್ತೀರಿ? ಜಮೀರ್ ಟಾ ಟಾರ್ಗೆಟ್ ಮಾಡ್ತಾ ಇಲ್ವಾ ನೀವು? ನನಗೇನು ಜಮೀರ್ ಅವ್ರನ್ನ ಡಿಫೆಂಡ್ ಮಾಡಿ ನನಗೇನು ಆಗಬೇಕಾಗಿಲ್ಲ, I have nothing to do. ಆದರೆ ನೀವು ರಾಗಿಣಿ ಜೊತೆ ಯಾರ್ಯಾರೋ ಬಿ ಜೆ ಪಿ ನಾಯಕರಿದ್ದರೆ ಅದ್ರ ಬಗ್ಗೆ ಮಾತನಾಡಲ್ಲ. ಸಂಜನಾ ಜೊತೆ ಯಾರೋ ಒಬ್ಬನು ಶ್ರೀಲಂಕಾಕ್ಕೆ ಹೋದ ಅನ್ನುವ ಗಾಗ ಕಾಗಪ್ಪ ಕಾಗಕ್ಕ ಗುಗ ಗುಬ್ಬಕ್ಕನ ಕತೆ ಪ್ರಶಾಂತ್ ಸಂಬರ್ಗಿ ಹೇಳೋದು, ಅದನ್ನು ಹಿಡ್ಕೊಬಿಟ್ಟು ನೀವು ಉಜ್ಜೋದು. ಪ್ರಶಾಂತ್ ಸಂಬರ್ಗಿ ಕೂತರು ಅವರನ್ನು ನಾಯಕರನ್ನಾಗಿ ರೂಪಿಸೋದು. ಪ್ರಶಾಂತ್ ಸಂಬರ್ಗಿ ಅವರೇನೋ ಕಿತ್ತೂರು ಚೆನ್ನಮ್ಮ ಅವರ ರಿಲೇಟ್ ಒಳ್ಳೆಯದು, I have no issue. ಅಥವಾ ಅವರು ನಿಜವಾಗಿ ಒಂದು ಡ್ರಗ್ಸ್ ವಿರುದ್ಧ ಹೋರಾಟ ಮಾಡ್ತಾಯಿದ್ರೆ ಫೈನ್.
ಮಾಡಲಿ, ಹೋರಾಟ ಮಾಡಬೇಕು ಅಂತ ಹೋರಾಟಗಾರರು ಬೇಕು. ಆದರೆ ಇದರ ಹಿಂದಿನ ಉದ್ದೇಶ ಯಾರನ್ನೋ ಫಿಕ್ಸ್ ಮಾಡೋದಾ? ಬಿ ಜೆ ಪಿ ಅಜೆಂಡಾವನ್ನು ಫಿಕ್ಸ್ ಮಾಡೋದಕ್ಕೆ ಪ್ರಶಾಂತ್ ಸಂಬರ್ಗಿ ಹೊರಟಿದ್ದಾರೆ ಸಂಬರ್ಗಿ ಹೊರಟಿದ್ದಾರಾ? ಅವರು ಬಿ ಜೆ ಪಿ ಉದ್ದೇಶವನ್ನು, ರಾಜಕೀಯ ಲಾಭವನ್ನು ಕೊಡೋದಕ್ಕೆ ಪ್ರಶಾಂತ್ ಸಂಬರ್ಗಿ ಅವರು ಇದನ್ನು ಮಾಡ್ತಾ ಇದ್ದಾರಾ? ಈ ಬಗ್ಗೆ ಪ್ರಶ್ನಿಸಬೇಕಾಗಿದ್ದ ಮಾಧ್ಯಮಗಳು ಮಾಡ್ತಾ ಇಲ್ಲ. ಅವರಿಗೆ ಪ್ರಚಾರವನ್ನು ಕೊಟ್ಟು ಕೊಟ್ಟು ಅವ್ರ ನಾಯಕರನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆಯೇ ಏನು ಜಮೀರ್ ಅಂಥವ್ರನ್ನ ಖಳನಾಯಕರನ್ನಾಗಿ ಮಾಡುವ ಯತ್ನ ಸತತವಾಗಿ ಇಲ್ಲಿ ಕಾಣ್ತಾ ಇದೆ. That's one thing. ಇನ್ನೊಂದು ಯೋಚನೆ ಮಾಡಿ, ಈ ಡ್ರಗ್ಸ್ ಏನಿದೆ, ಡ್ರಗ್ಸ್ ಅನ್ನೋದು ಇವತ್ತು ಹೊಸದು ಅಲ್ವೇ ಇಲ್ಲ ಈ ಸೊಸೈಟಿಗೆ ಅಲ್ವಾ? ಯಾವತ್ತಿದ್ರೂ ಇದೆ. ಈಗ ಹಿಡಿತಾ ಇದ್ದಾರಲ್ಲ ಗಾಂಜಾ, ಅವನೇ ಗುಲ್ಬರ್ಗ ಸಿಕ್ಕಾಕಣ್ಣಲ್ಲ, ಅವನು ಬಿ ಜೆ ಪಿ ಅಲ್ವಾ? ತಲೆ ಮೇಲೆ ಕಮಲದ ಈ ಟೋಪಿ ಇಟ್ಬಿಟ್ಟು ಶಾಲ್ ಹಾಕೊಂಡು ಪ್ರಚಾರ ಮಾಡ್ತಿರೋದೆಲ್ಲ ಬರ್ತಿದೆಯಲ್ಲ ಸ್ವಾಮಿ, ಅವನು ಹಿಡ್ಕೊಂಡು ನೀವು ಯಾಕೆ ಮಾತನಾಡಲ್ಲ? ನಾನು ಹೇಳ್ತಾ ಇರುವುದು ಈ ವಿಚಾರದಲ್ಲಿ ರಾಜಕೀಯ ಪಕ್ಷಗಳಿಗೆ ಯಾವುದೂ ಕೂಡ ಏನು ಇದರಿಂದ ಹೊರತಾದವಲ್ಲ ಅಂತ ತಿಳ್ಕೊಳ್ಳಿ. ಕಳ್ಳರು, ಸುಳ್ಳರು, ಅಯೋಗ್ಯರು ಎಲ್ಲ ರಾಜಕೀಯ ಪಕ್ಷದಲ್ಲೂ ಇರ್ತಾರೆ. ಅಧಿಕಾರ ಬಂದ ಪಕ್ಷದ ಜಾಸ್ತಿ ಗುರುತಿಸ್ಕೋತಾರೆ. ಈ ಸತ್ಯ ನಮ್ಗೆ ಗೊತ್ತಿರಬೇಕು. ಆದರೆ ಈಗ ಇದ್ದಕ್ಕಿದ್ದ ಹಾಗೆ ತಾವು ಈ ವಿಚಾರವನ್ನು ಈ ರೀತಿ ಪ್ರಸ್ತಾಪ ಮಾಡ್ತಿರೋದು ಯಾಕಪ್ಪ? ಯಾಕೆ ಡ್ರಗ್ಸ್ ಅನ್ನೋದು ಬಹಳ ದೊಡ್ಡ ವಿಚಾರ, ಇವತ್ತು ನಿನ್ನೆ ಹುಟ್ಟಿದ್ದು ಅನ್ನುವ ರೀತಿ ಅದನ್ನು ಪ್ರಚಾರ ಮಾಡ್ತಿರೋದು ಯಾಕೆ? ಇದರ ಹಿಂದಿನ ಉದ್ದೇಶ ಏನು? ದೇಶ ಆರ್ಥಿಕವಾಗಿ ದಿವಾಳಿ ಆಗಿರುವುದನ್ನು ಮರೆಸೋದಕ್ಕ? ನಿರುದ್ಯೋಗ ಸಮಸ್ಯೆ ತಾಂಡವವಾಡ್ತಾ ಇದೆಯಲ್ಲ, ಅದರಿಂದ ಜನರನ್ನು ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕ? ಅನ್ನ ನೀರು ಕೂಗಾಡ್ತಾ ಇದ್ದಾರಲ್ಲ ಜನ, ಅವರಿಂದ ಡೈವರ್ಟ್ ಮಾಡೋದಕ್ಕ? ಹಸಿವು ಕಾಡ್ತಾ ಇದೆಯಲ್ಲ, ಅದರಿಂದ ಡೈವರ್ಟ್ ಮಾಡೋದಕ್ಕ? ಚೀನಾ ಮತ್ತು ಭಾರತದ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇದೆಯಲ್ಲ, ಆ ಬಗ್ಗೆ ಯೋಚನೆ ಮಾಡದೇ ಇರಲಿ ಅಂತನಾ? ಪಾಕಿಸ್ತಾನದ ಬಗ್ಗೆ ಇದಕ್ಕಿದ್ದಾಗೆ ಯಾವ್ಯಾವುದೋ ಸ್ಟ್ರೈಕ್ ಮಾಡ್ತೇವೆ ಅಂತ ಕೊಚ್ಕೋತಿದ್ದ ಚೀನಾ, ಇದ್ರ ಮಾಡೋದಕ್ಕಾಗುತ್ತಾ ನಿಮಗೆ? ದೇಶಾಭಿಮಾನ ಪಾಕಿಸ್ತಾನದ ವಿಚಾರದಲ್ಲಿ ದೇಶಾಭಿಮಾನದ ಪ್ರಶ್ನೆ ಇಟ್ಕೊಂಡ್ರೆ ಚೀನಾದ ವಿಚಾರದಲ್ಲಿ ದೇಶಾಭಿಮಾನದ ಪ್ರಶ್ನೆ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ ನಿಮಗೆ. ಅದರಿಂದ ಡೈವರ್ಟ್ ಮಾಡೋದಕ್ಕೆ ಈ ವಿಚಾರವನ್ನು ಪ್ರಮುಖವಾಗಿ ಪ್ರಸ್ತಾಪ ಮಾಡ್ತಿದ್ದೀರಾ? ನಿಮ್ಮ ಉದ್ದೇಶದ ಹಿಂದೆ ಪ್ರಾಮಾಣಿಕತೆ ಕಾಣ್ತಾ ಇಲ್ಲ ನನಗೆ. ಆಡಳಿತಾರೂಢ ಸರ್ಕಾರ, ಈ ಸಂಬರ್ಗಿ ಅಂತವರು, ಮಾಧ್ಯಮಗಳು ಎಲ್ಲವೂ ಕೂಡ ಒಂದಾಗಿ ಏನೋ ಒಂದು ಷಡ್ಯಂತ್ರವನ್ನು ರೂಪಿಸಿದಂತೆ ನನಗೆ ಕಾಡ್ತಾ ಇದೆ. ಅದರ ಜೊತೆಗೆ ಅವ್ರು ಮಾತನಾಡುವ ಅಹಂಕಾರದ ಮಾತುಗಳು, ಸಂಬರ್ಗಿಯವರ ಮಾತಿನ ಅಹಂಕಾರ, ಆ ಜೇಂಕಾರ, ಅವರ ಆಸ್ತಿ ಎಲ್ಲ ಸರ್ಕಾರಕ್ಕೆ ಕೊಡಿಸ್ತಾ ಇದ್ದೀರಿ, ದ್ವೇಷದ ಮಾತು. ಅವನೇನೋ ಗ್ಯಾಂಬಲ್ ಆಡಿದ್ರೆ ಅವನು ಹಣೆ ಬರ ಅವನು ಬಿಟ್ಟಿದ್ಕೊಂಡ್ರಿ ಸಂಬರ್ಗಿ ಅವರೇ. ಯೋಚನೆ ಮಾಡಿತ್ತಾವು.
ತಾವು ಬುದ್ಧಿವಂತರಿದ್ದೀರಿ, ಜಾಣರಿದ್ದೀರಿ. ಆತ ಅವ್ನು ಡ್ರಗ್ಸ್ ತಗೋತಿದ್ರು, ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ. ನೀವೆಲ್ಲ ಸೇರಿ, ನೀವು ಬಿ ಜೆ ಪಿ ಸಿಂಪತೈಸರೆಲ್ಲ ಸಿಂಪತೈಸರ್ಸ್ ಏನಿದ್ದೀರಿ, ನೀವೆಲ್ಲ ಸೇರಿ ತನಿಖೆಯನ್ನು ಹಾದಿ ತಪ್ಪಿಸುವುದಕ್ಕೆ ಅಥವಾ ನಿಮಗೆ ಬೇಕಾದ ಹಾಗೆ ನೀವು ಯಾರು ದೋಷಿಗಳಂತೀರೋ ಅವ್ರನ್ನ ದೋಷಿಗಳಾಗಿ ಹಣೆಪಟ್ಟಿ ಕಟ್ಟುವುದಕ್ಕೆ ತಾವು ಯತ್ನ ನಡೆಸ್ತಿದ್ದೀರಿ. ಇದು ಸಂಪೂರ್ಣವಾಗಿ ಈ ಪ್ರಕರಣವನ್ನು ಒಂದು ಹಾದಿ ತಪ್ಪಿಸುವ ಯತ್ನ ಒಂದು. ಎರಡನೇದಾಗಿ ಜನರ ಮನಸ್ಸನ್ನು ಡೈವರ್ಟ್ ಮಾಡೋದು. ಮೂರನೇದಾಗಿ ರಾಜಕೀಯ ಲಾಭ ಪಡೆದುಕೊಳ್ಳುವುದಕ್ಕೆ ಇಂಥ ಘಟನೆಗಳನ್ನು ಕೂಡ ಬಳಸಿಕೊಳ್ಳೋದು. ಗಮನಿಸಿ ನೀವು ಇಡೀ ಪ್ರಕರಣದಲ್ಲಿ. ಈಗ ನೋಡಿ, ಕನ್ನಡ ಚಿತ್ರರಂಗ ಸ್ಯಾಂಡಲ್ವುಡ್ ಅನ್ನೋದನ್ನು DRUG MAFIA ಅಂತ ಹಾಕ್ಬಿಡಿ, ಅಂಥ ಅದ್ಭುತವಾದ ಕನ್ನಡ ಚಿತ್ರರಂಗ ಕಂಡ್ರಿ. ಅಂಥ ಕನ್ನಡ ಚಿತ್ರರಂಗದ ಹೆಸರನ್ನೇ ಹಾಳು ಮಾಡಿಬಿಟ್ರಲ್ಲ ಇಬ್ಬರು ಹುಡುಗಿಯ ಸಲುವಾಗಿ. ಸಾವಿರಾರು ಜನ ಕನ್ನಡ ಚಿತ್ರರಂಗದಲ್ಲಿ ಬದುಕ್ತಿದ್ದಾರೆ, ಅವರಲ್ಲಿ ಯಾರೋ ಇಬ್ಬರು ಈ ಡ್ರಗ್ಸ್ ದಂಧೆ ಮಾಡ್ತಾರೆ. ಅದಕ್ಕೆ ಸ್ಯಾಂಡಲ್ವುಡ್ಗೆ ಸ್ಯಾಂಡಲ್ವುಡ್ ಮಾನ ಹರಾಜು ಹಾಕ್ಬಿಟ್ರಲ್ಲ ಮಾಧ್ಯಮದವರೆಲ್ಲ ಸೇರಿಬಿಟ್ಟು. ಇದು ಸರಿನಾ? ಇದರ ಪಾಪವನ್ನು ಯಾರು ಹೊರಬೇಕು? ಇದರ ಹೊಣೆಗಾರಿಕೆಯನ್ನು ಯಾರು ಹೊರಬೇಕು? ಇದು ಯಾರ ಜವಾಬ್ದಾರಿ? ಕನ್ನಡ ಚಿತ್ರರಂಗವೇ ಏನೋ ಒಂಥರ DRUG MAFIA, ಡ್ರಗ್ ಇದಾಗ್ಬಿಟ್ಟಿದೆ ಅಂತ ದೇಶದ ಜನ ಮಾತನಾಡೋ ಸ್ಥಿತಿ ತಂದಿಟ್ರಲ್ಲ, ಬೆಳಗಿನ ಸಂಜೆವರೆಗೆ ಹಾಕಿ ಉಜ್ಜಿ ಉಜ್ಜಿ ಉಜ್ಜಿ. ಇನ್ನೊಂದು ಕಡೆ ಮುಂಬೈಯಲ್ಲಿ ಕೂಡ ಅದೇ ನಡೀತಾ ಇದೆ, ನ್ಯಾಷನಲ್ ಚಾನಲ್ಗಳಲ್ಲಿ ಅದು ಅದು ಇದೇ ದಾರಿಯಲ್ಲಿ ನಡೀತಾ ಇದೆ. ಇದರೆಲ್ಲ ಹಿಂದ್ಗಡೆ ಇರೋ ಒಂದು ಷಡ್ಯಂತ್ರ ಇದ್ದಾಗೆ ನನಗೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದರೆಲ್ಲ ಹಿಂದೆ ಒಂದು ಷಡ್ಯಂತ್ರ ಇದೆ, ಒಂದು ಎಜೆಂಡಾ ಇದೆ. ಈ agenda B J P agenda, ಈ ಎಜೆಂಡಾ ಸರ್ಕಾರದ ಎಜೆಂಡಾ. ಇದನ್ನು ಇಂಪ್ಲಿಮೆಂಟ್ ಮಾಡುವುದಕ್ಕೆ ಎಲ್ಲ ಒಂದಾಗಿದ್ದಾರೆ ಅನ್ನೋದ್ರಲ್ಲಿ ನನಗೆ ಅನುಮಾನ ಇಲ್ಲವೇ ಇಲ್ಲ. ಎಲ್ಲ ಒಂದಾಗಿದ್ದಾರೆ, ಯಾರನ್ನೋ ಟಾರ್ಗೆಟ್ ಮಾಡ್ತಿದ್ದಾರೆ. ಈಗ ಇವ್ರ ಲೇಟೆಸ್ಟ್ ಟಾರ್ಗೆಟ್ ಜಮೀರ್ ಅಹ್ಮದ್ ಖಾನ್. ಅವ್ರು ಯೋಗ್ಯರು ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಜಮೀರ್ ಅಹ್ಮದ್ ಖಾನ್ ಹೊಗಳಕ್ಕೆ ನನಗೇನಾಗಬೇಕಾಗಿಲ್ಲ. But you are targeting him. You people want to finish Zameer Ahmed Khan. That is not good ಅಂತ ಹೇಳ್ತಾ ಇವತ್ತಿನ ಈ ಒಂದು ಮೀಡಿಯಾ ವಾಚ್ ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಚಾರದಿಂದ ತಮ್ಮೆಲ್ಲ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.